ಆಲ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನನ್ನ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ನಾನಿವಾಗ ಈರುಳ್ಳಿ, ಕ್ಯಾರೆಟ್, ಕ್ಯಾಪ್ಸಿಕಮ್ ಮೂರನ್ನು ಸಮ ಪ್ರಮಾಣದಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ರೈಸ್ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ತಪ್ಪಲಿಲಿ ಮಾಡಿದ್ರೆ ರೈಸ್ ತುಂಬ ಉದುದ್ರಾಗಿ ಬರುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ಈ ಥರ ಮಾಡಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು 3 ಸ್ಪೂನ್ ಎಣ್ಣೆ ಹಾಕಿ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಕಪ್ ಈರುಳ್ಳಿ, 1 ಕಪ್ ಕ್ಯಾರೆಟ್, 1 ಕಪ್ ಕ್ಯಾಪ್ಸಿಕಮ್ ಮೂರನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಗೋಲ್ಡನ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಅದು ಫುಲ್ ಫ್ರೈ ಆಗೋ ಗಂಟನೂ ಫ್ರೈ ಮಾಡ್ಕೋಬೇಕು. ಸಣ್ಣ ಸಣ್ಣ ಅದು ಹಸಿ ಹಸಿ ಇರುತ್ತಲ್ಲ, ಸ್ವಲ್ಪ ಬೇಯಬೇಕದು. ನಾನಿಲ್ಲಿ ಮೂರು ಅಷ್ಟೇ ತರಕಾರಿ ಹಾಕ್ತಾಯಿದ್ದೀನಿ. ಮನೇಲಿ ಏನಿತ್ತೋ ಅದನ್ನು ಹಾಕ್ತಾಯಿದ್ದೀನಿ. ಮೆಣಸಿನ ಅದು ಫುಲ್ ಗೋಲ್ಡನ್ ಕಲರ್ ಬರಬೇಕು, ಅಷ್ಟೋ ಗಂಟನೂ ಅದನ್ನು ಫ್ರೈ ಮಾಡ್ಕೊತೀನಿ. ನಮ್ಮ ಮನೇಲಿ ಜಾಸ್ತಿ ತರಕಾರಿ ಎಲ್ಲ ಹಾಕಿ ಫುಲ್ ಸ್ಪೈಸಿಯಾಗೆಲ್ಲ ಮಾಡಿದ್ರೆ ಅಷ್ಟಾಗಿ ತಿನ್ನಲ್ಲ ರೈಸ್ ಐಟಮು. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಏನು ಹಾಕ್ತೀನಿ ಅಂತ ನೋಡೋಣ. 1 spoon chilli powder, 1 spoon garam masala, 1 spoon pepper powder ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ತೀನಿ. ತರಕಾರಿಗೆ ಹೊಂದ್ಕೋಬೇಕದು ಪೂರ್ತಿ. ಚಿಟಿಕೆ ಅರಿಶಿನ ಹಾಕಿ ಫುಲ್ ಫ್ರೈ ಮಾಡಿಕೊಂಡು ಆಮೇಲೆ ಮಾಡಿಟ್ಕೊಂಡಿದ್ನಲ್ಲ ಆ ರೈಸ್ ಹಾಕಿ ಫುಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಫುಲ್ಲು ಮಿಕ್ಸ್ ಆಗಬೇಕು. ಮಸಾಲೆ ಹಾಕಿರೋದೆಲ್ಲ ಅನ್ನಕ್ಕೆ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಉಪ್ಪು ಹಾಕಿರ್ತೀವಲ್ಲ, ಸೊ ಹಾಗಾಗಿ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕೊಂಡ ನಂತರ ಫುಲ್ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ತಿನ್ನೋದು. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಈ ಥರ ಉದುದ್ರಾಗಿ ಬಂದರೆ ಚೆನ್ನಾಗಿ ಇರುತ್ತೆ. ತಪ್ಲಿಲಿ ಮಾಡಿದ್ರೆ ಈ ಥರ ಉದುದ್ರಾಗಿ ಬರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಉದುದ್ರಾಗಿ ಸಿಗಲ್ಲ, ಫುಲ್ಗ ಮುದ್ದೆ ಮುದ್ದೆ ಥರ ಬಂದುಬಿಡುತ್ತೆ. ಹಾಗಾಗಿ ಈ ಥರ ತಪ್ಪಲೇಲಿ ಮಾಡಿ. ತಿಂಡಿ ಎಲ್ಲ ರೆಡಿ ಆಯಿತು. ನಮ್ಮ ಮನೆಯವರು ಕೂಡ ಬಂದರು. ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದು ಆಫೀಸಿಗೆ ಹೊರಟರು. ನಮ್ಮದು ಮನೆ ಇರೋದು ಥರ್ಡ್ ಫ್ಲೋರಲ್ಲಿ, ಹಾಗಾಗಿ ಸ್ವಲ್ಪ ಹತ್ತಿ ಇಳಿಯೋದು ತುಂಬ ಕಷ್ಟ. ನಾವು ಫಸ್ಟು ಮನೆ ಹುಡ್ಕೋ ಟೈಮಲ್ಲಿ ಇದೇ ಥರ ಇತ್ತು. ಗ್ರೌಂಡ್ ಫ್ಲೋರ್ ಮನೆ ಸಿಗಲೇ ಇಲ್ಲ ನಮಗೆ, ಹಾಗಾಗಿ ಥರ್ಡ್ ಫ್ಲೋರ್ ಮನೆಯೇ ಪ್ರಿಫರ್ ಮಾಡಬೇಕಾಗಿತ್ತು. ನೆಕ್ಸ್ಟ್ ಎಲ್ಲಾದರೂ ಮನೆ ನೋಡಬೇಕಂದ್ರೆ ಗ್ರೌಂಡ್ ಫ್ಲೋರೇ ಮನೆ ನೋಡಬೇಕು. ಯಾಕಂದರೆ ನನ್ನ ಪಾಪು ಇನ್ನೂ 1 ವರ್ಷದವಳಿದ್ದಾಳೆ, ಅವಳಿಗಿನ್ನೂ ನಡಿಯೋಕ್ಕೆ ಬರಲ್ಲ. ನಡಿದಾಡೋಕ್ಕಾದ್ದು ಅಂದರೆ ಅವಳು ಪಟ ಪಟ ಓಡ್ಬಿಡ್ತಾಳೆ, ಇವಾಗಲೇ ಮೆಟ್ಲೆಲ್ಲ ಹತ್ಕೊಂಡು ಹೋಗ್ಬಿಡ್ತಾಳೆ ಮೇಲ್ಗಡೆ. ಹಾಗಾಗಿ ನಮ್ಮ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ. ನೆಕ್ಸ್ಟ್ ಹುಡ್ಕಿದ್ರೆ ಗ್ರೌಂಡ್ ಫ್ಲೋರ್ ಮನೆಯೇ ಹುಡುಕಬೇಕು. ಸೊ ಇವಾಗ ನಮ್ಮ ಮನೆಯವ್ರು ಕೂಡ ಬಾಯ್ ಮಾಡಿ ಹೊರಟರು. ನಾನು ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿ ತಿನ್ನೋಣ ಅಂತ ಬಂದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಾಕಿದ್ದೆ, ಬಟ್ಟೆ ಎಲ್ಲ ಮಡ್ಸೋಣ ಅಂತ ಕೂತ್ಕೊಂಡೆ. ಹೌಸ್ ವೈಫ್ ಆದರೆ ಎಷ್ಟು ಕೆಲಸ ಮಾಡ್ಬೇಕು ನಾವು ಹೆಣ್ಮಕ್ಳೇ ಅಷ್ಟು, ನಾವಂತ ಅಲ್ಲ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಆಯಿತು ಅಂದರೆ ತಿಂಡಿ ಏನು ಮಾಡಬೇಕು, ಮಧ್ಯಾಹ್ನ ಆಯಿತು ಅಂದರೆ ಸಾಂಬಾರು ಏನು ಮಾಡಬೇಕು, ಅದ್ರ ಜೊತೆಗೆ ಮಗುನೂ ನೋಡ್ಕೋಬೇಕು, ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು. ಇದನ್ನೆಲ್ಲ ಮಾಡಿ ಲಾಸ್ಟಿಗೆ ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ ಫುಲ್ಲು ಸುಸ್ತಾಗಿ ಮುಖ ಎಲ್ಲ ಬಾಡೋಗಿರುತ್ತೆ. ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡ್ರೆ ಮಗು ಬೇರೆ ಅಳುತ್ತೆ. ಹಿಂಗಾಗಿದೆ ನಮ್ಮ ಕತೆ. ಹಾಗಾಗಿ ಅವಳು ನಮ್ಮ ಪಾಪುನ ನಮ್ಮಮ್ಮನ ಮನೆಗೆ ಬಿಟ್ಟಿದ್ದೀನಿ, ಸ್ವಲ್ಪ ದಿನ ಇರಲಿ ಅಂತ ಬಿಟ್ಟಿದ್ದೀನಿ. ಫೀಡಿಂಗ್ ಮಾಡಿಸ್ತಿದ್ನಲ್ಲ, ಬಿಡಿಸ್ಬಿಟ್ಟಿದ್ದೀನಿ, ಹಾಗಾಗಿ ಅಲ್ಲಿ ಬಿಟ್ಟಿದ್ದೀನಿ. ಅವಳು ಅಳ್ತಾಳೆ ಯಾವಾಗಲೂ ನೆನೆಸ್ಕೊಂಡು, ಹಾಲು ಕೊಡು ಹಾಲು ಕೊಡು ಅಂತ ಅಳ್ತಾ ಇರ್ತಾಳೆ ಅಂತೇಳಿ ಅಮ್ಮನ ಮನೇಲಿ ಬಿಟ್ಟಿದ್ದೀನಿ. ಕರ್ಕೊಂಡು ಬರ್ತೀನಿ, ಒಂದು ವೀಕ್ ಆಗುತ್ತೆ, ಒಂದು ವೀಕ್ ಆದಮೇಲೆ ಕರ್ಕೊಂಬರ್ತೀನಿ ಅವಳು. ಮುಂದಿನ ವ್ಲಾಗ್ಗಳಲ್ಲಿ ಅವಳು ನಿಮ್ಮ ಜೊತೆ ಇರ್ತಾಳೆ. ತುಂಬ ತರಲೆ ಮಾಡ್ತಾಳೆ ಅವಳು, ತುಂಬ ತರಲೆ ಇದ್ದಾಳೆ. ನಮ್ಮ ಅಣ್ಣನ ಮಗಳಿದ್ದಾಳೆ, ಅವಳನ್ನಂತೂ ಫುಲ್ ಕೀಟ್ಲೆ ಮಾಡ್ತಾಳೆ. ಅಮ್ಮ ಇಬ್ಬರೂ ಸಹಿಸ್ಕೊಂಡು ಹೆಂಗಿದಾರೋ ಗೊತ್ತಿಲ್ಲ. ದೊಡ್ಡವಳು ಸುಮ್ಮನಿದ್ರು ಚಿಕ್ಕವಳು ಸುಮ್ಮನಿರಲ್ಲ, ಹಂಗಾಗಿದೆ ಅವರಿಬ್ರು. ಇಂಥ ಬಟ್ಟೆ ಎಲ್ಲ ಮಡಿಸ್ತಾ ಆಯಿತು.
ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಬೇರೆ ಬರ್ತೀನಿ ಅಂತ ಕಾಲ್ ಮಾಡಿದರು. ಅವರು ಬರ್ತಾರೆ ಅಂತ ಹೋಗಿ ಹಾಲೆಲ್ಲ ತೊಗೊಂಬಂದು ಟೀ ಎಲ್ಲ ಮಾಡಿಟ್ಟೆ. ಅವರು ಕೂಡ ಬಂದರು. ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ಬಂದಿದ್ದರು. ಕುಟುಂಬ ಸಮೇತರಾಗಿ ಬನ್ನಿ ಅಂತ ಇನ್ವಿಟೇಷನ್ ಕೊಟ್ಟರು. ಮದುವೆಗೆ ಹೋಗಬೇಕು. ಅವರು ನಮ್ಮ ಮದುವೆಗೆ ಬಂದಿದ್ದರು, ಹಾಗಾಗಿ ನಾನು ಹೋಗಲೇಬೇಕು. ಅವರು ಹೊರಟರು, ನಾನು ಅಮ್ಮನ ಮನೆಗೆ ಬಂದೆ. ನೋಡಿ ನನ್ನ ಮಗಳು ಎಷ್ಟು ತರಲೆ ಮಾಡ್ತಾಳೆ ನಾನು ಬಂದ ತಕ್ಷಣ.
ಗುಂಡ ಬ್ಯಾಗ್ ತಗೊಂಡು ಹೋದ್ನಪ್ಪ, ಅಲ್ಲೇ ಇರಕ್ಕೆ ಹೋಗ್ಯಲ್ಲ ಕಣೆ ಅವನು.
ಏ ಕಳ್ಳ, ಈ ಕಳ್ಳ.
ಅವಳು ಆಟ ಆಡ್ತಿದ್ಲು, ಅಮ್ಮ ನಾನು ಸ್ವಲ್ಪ ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಮಗನೂ ಮನೆಗೆ ಬರ್ತೀನಿ ಅಂತ ಹೇಳ್ದ. ಸರಿ ವಿಶಾಲ್ ಮಾರ್ಟ್ಗೆ ಹೋಗೋಣ ಬಾ ಅಂತ ಹೇಳಿದ್ದೆ. ಹಾಗಾಗಿ ಅವನು ಬರ್ತೀನಿ ಅಂತ ಅಂದಿದ್ದ. ಅವನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಮಗಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ಹಾಗೆ ಸ್ವಲ್ಪ ಅಮ್ಮನ ಜೊತೆ ಮಾತುಕತೆ ಮಾಡ್ಕೊಂಡು ಕೂತಿದ್ದೆ. ಅವನು ಎಷ್ಟೊತ್ತಾದರೂ ಬರಲೇ ಇಲ್ಲ.
ಗುಮ್ಮ ಮಾಡೋದು ಹೆಂಗೋ ಪಾಪ.
ಹಾಗೆ ನನ್ನ ಮಗಳ ಜೊತೆ ನಾನು ಸ್ವಲ್ಪ ಮಾತಾಡಿ ಗುಮ್ಮ ಎಲ್ಲ ಮಾಡ್ತಾಯಿದ್ಲು, ವೇಲ್ ಹೊಚ್ಕೊಂಡು ಗುಮ್ಮ ಮಾಡು ಗುಮ್ಮ ಮಾಡು ಅಂತ ಹೇಳ್ತಾಯಿದ್ಲು. ಗಾಯ್ಸ್, ತುಂಬ ತರಲೆ ಇದ್ದಾಳೆ. ಇನ್ನೂ 1 ವರ್ಷದ ಮೇಲೆ 1 ತಿಂಗಳವಳಿಗೆ ತುಂಬ ತರಲೆ ಇದ್ದಾಳೆ. ಎಷ್ಟು ಗಲಾಟೆ ಮಾಡ್ತಾಳೆ ಅಂದರೆ ನಮ್ಮ ಅಮ್ಮನಿಗೆ ಎದುರಿಸ್ತಾಳೆ, ಆ ಥರ ಗಲಾಟೆ ಮಾಡ್ತಾಳೆ. ನಮ್ಮ ಅಣ್ಣನ ಮಗಳನ್ನಂತೂ ಕೆಳಗೆ ಹಾಕೊಂಡು ಹೊಡಿತಾಳೆ, ಆ ಥರ ಎಲ್ಲ ಕೀಟ್ಲೆ ಮಾಡ್ತಾಳೆ.
ಗುಮ್ಮ.
ಫೈನಲಿ ನನ್ನ ತಮ್ಮ ಇಷ್ಟೊತ್ತು ಗಂಟೆ ವೇಟ್ ಮಾಡೋದಕ್ಕೂ ಬಂದ ಮನೆಗೆ.
ಗಾಯ್ಸ್, ನಾನು ನನ್ನ ತಮ್ಮ ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ವಿ.
ಬನ್ನಿ, ವಿಶಾಲ್ ಮಾರ್ಟಲ್ಲಿ ಏನೇನು ತಗೊಳ್ಳೋಣ ಅಂತ ನೋಡೋಣ.
ಮಾರ್ಟಿಗೆ ಹೊರಟ್ವಿ. ಇಲ್ಲಂತೂ ತುಂಬಾ ಕಲೆಕ್ಷನ್ ಇತ್ತು. ಚಿಕ್ಕ ಚಿಕ್ಕದು ಪಾಪುದ ಬೆಡ್ಶೀಟ್ ಎಲ್ಲ ತುಂಬಾ ರೇಟ್ ಇತ್ತು. ಸಾಫ್ಟ್ ಸಾಫ್ಟಾಗಿತ್ತು ಅಂತ ನೋಡ್ತಾ ಇದ್ದೆ, ಪಾಪುಗೊಂದು ತಗೊಳ್ಳೋಣ ಅಂತ. ಹಾಗೆ ಮುಂದೆ ಹೋದ್ವಿ. ನಾವೇನೋ ತಗೊಳಕ್ಕೆ ಹೋಗಿದ್ವಿ, ಅಲ್ಲಿ ಏನೇನೋ ನೋಡ್ತಾ ಇರ್ತೀವಿ. ಈ ಪಿಲ್ಲೋ ಕವರ್ಸ್ ಅಂತೂ ತುಂಬಾ ಇದ್ವು. ಆಗ ಹಾಗೆ ಕುಷನ್ ಕೂಡ ತುಂಬಾ ಕಲೆಕ್ಷನ್ ಇತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಕುಷನ್ಸ್ ಎಲ್ಲ. ಪಿಲ್ಲೋ ಕವರ್ಸು ಅಷ್ಟೇ. ನನಗೆ ಕುಷನ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ಥರ ಸಾಫ್ಟ್ ಸಾಫ್ಟಾಗಿರೋದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇಟ್ಕೊಂಡು ನೋಡ್ತಾ ಇದ್ದೆ. ನನ್ನ ತಮ್ಮ ಅಲ್ಲಿ ಇಟ್ಬಿಟ್ಟು ಬಾ ಅಂತ ಹೇಳಿ ಬೈದ. ಹಾಗಾಗಿ ಅಲ್ಲಿ ಇಟ್ಟು ಸುಮ್ಮನೆ ಹೊರಟೆ. ಶಾಪಿಂಗ್ ಮಾಲ್ಗಳಿಗೆ ಹೋದರೆ ಇದೇ ತಲೆನೋವು. ನಾವೇನೋ ಅಂದ್ಕೊಂಡು ಹೋಗಿರ್ತೀವಿ, ಅಲ್ಲೇನೋ ಆಗಿರುತ್ತೆ. ನನ್ನ ತಮ್ಮ ಸ್ಲಿಪ್ಪರ್ಸ್ ತೊಗೊಳ್ತೀನಿ ಅಂದ. ಅವನಿಗೆ ಸೈಜೇ ಇರಲಿಲ್ಲ. ಎಲ್ಲನೂ ಹಾಕೋದು ತೆಗೆದು ಮಡಗೋದು, ಹಾಕೋದು ತೆಗೆದು ಮಡಗೋದು ಮಾಡ್ತಾಯಿದ್ದ. ಬೇಗ ಯಾವ್ದಾದ್ರು ಒಂದು ಫೈನಲ್ ಮಾಡು ಅಂತ ಹೇಳಿದೆ. ಅವನು ಕೂಡ ಒಂದು ಗ್ರೀನ್ ಕಲರ್ದು ಒಂದು ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಆವಾಗಲಿಂದ ತೋರಿಸ್ತಾ ಇದ್ದ. ಸರಿ, ಇದನ್ನೇ ತಗೊಳ್ಳೋ ಅಂತಂದೆ. ಅದನ್ನೇ ಫೈನಲ್ ಮಾಡ್ದ. ಡೈಲಿ ವೇರ್ಗೆ ಹಾಫ್ ಹಾಫ್ ಚಡ್ಡಿಗಳು ತೊಗೋಬೇಕು ಅಂತ ಹೇಳ್ದ. ಹಾಗಾಗಿ ಬಟ್ಟೆಗಳ ಕಡೆ ಹೊರಟ್ವಿ. ಇಲ್ಲಂತೂ ತುಂಬಾ ಕಲೆಕ್ಷನ್ ಇತ್ತು. ಆದರೆ ಅವ್ನ ಸೈಜೇ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. ಎಲ್ಲ ಚಿಕ್ಕದು ದೊಡ್ಡದು ಇತ್ತು. ಇದ್ರೂ ಅವ್ನ ಸೈಜ್ ಇರಲಿಲ್ಲ. ಅವನಿಗೆ ಪಾಕೆಟ್ ಇರೋದೇ ಬೇಕಂತೆ. ಕೊನೆಗೂ ಪಾಕೆಟ್ ಇರೋದೇ ಒಂದು ಯಾವುದೋ ಸಿಕ್ತು, ತೊಗೊಂಡು ಹೊರಟ್ವಿ. ಹೊರಟು ನೋಡಿ, ಇಲ್ಲೆಲ್ಲ ಫುಲ್ ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಕಡೆಯೂ ಇಟ್ಟಿದ್ದಾರೆ. ಓಡಾಡೋಕ್ಕೂ ಜಾಗ ಇಲ್ಲ, ಅಷ್ಟು ಇಟ್ಬಿಟ್ಟಿದ್ದಾರೆ. ಎಲ್ಲ ನೋಡ್ಕೊಂಡು ಹಂಗೆ ಕೆಳಗಡೆ ಇಟ್ಕೊಂಡು ಹೋದ್ವಿ, ಸ್ಟೆಪ್ಸ್ ಇಳ್ಕೊಂಡು ಹೋದ್ವಿ. ಬೆಡ್ಶೀಟ್ಗಳು, ಬ್ಲ್ಯಾಂಕೆಟ್ಗಳಂತೂ ತುಂಬಾ ಕಲೆಕ್ಷನ್ ಇತ್ತು. ಎಲ್ಲ ಸಾಫ್ಟ್ ಸಾಫ್ಟಾಗಿತ್ತು. 100 ರುಪೀಸಿಗೆಲ್ಲ ಇತ್ತು. ನಾವು ಏನೋ ತೊಗೊಳಕ್ಕೆ ಬಂದಿದ್ವಿ, ಏನೋ ನೋಡ್ತಾ ನೋಡ್ತಾ ಇದ್ವಿ. ಹಾಗಾಗಿ ಸುಮ್ಮನೆ ಹೊರಟ್ವಿ. ನೋಡೋದು ಅಲ್ಲಿ ಇಟ್ಟೋದು, ನೋಡೋದು ಅಲ್ಲಿ ಇಟ್ಟೋದು ಮಾಡ್ಕೊಂಡು ಬಂದೆ. ನೋಡಿ, ಕೆಳಗಡೆ ಗರ್ಲ್ಸ್ ಸೆಕ್ಷನ್ ಬಂದ್ವಿ. ಇಲ್ಲಂತೂ ಹ್ಯಾಂಡ್ ಬ್ಯಾಗ್ಸ್ ಅಂತೂ ತುಂಬಾ ಕಲೆಕ್ಷನ್ ಇತ್ತು. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಪ್ರೈಸ್ ಕೂಡ ಅಫೋರ್ಡಬಲೇ ಇತ್ತು. ಆದರೆ ನಮಗೆ ಯೂಸ್ ಆಗಲ್ಲ ಇದು. ನಾನು ಬೇರೆ ಥರ ಕ್ಲಚಸ್ ಯೂಸ್ ಮಾಡ್ತೀನಿ. ಹಾಗಾಗಿ ಈ ಥರದ್ದೆಲ್ಲ ನಾನು ತೊಗೊಳಲ್ಲ. ಟೀ ಶರ್ಟೆಲ್ಲ ನೋಡಿದ್ವಿ, ತುಂಬಾ ರೇಟ್ ಇತ್ತು. ನೋಡ್ಬಿಟ್ಟು ಹಂಗೆ ಅಲ್ಲೇ ಇಟ್ಬಿಟ್ಟು ವಾಪಸ್ ಬರ್ತಾಯಿದ್ವಿ. ಹಾಗೆ ಇಲ್ಲಿ ಕಿಡ್ಸ್ಗಳಿಗಂತೂ ತುಂಬಾ ಕಲೆಕ್ಷನ್ ಇತ್ತು. ಈ ಥರ ಫ್ರಾಕ್ಗಳೆಲ್ಲ ತುಂಬಾ ರೇಟ್ ಇತ್ತು. ಹೊರಗಡೆ ತಗೊಂಡ್ರೇ ತುಂಬ ಕಮ್ಮಿ ಅನಿಸುತ್ತೆ. ಈ ಮಾಲ್ಗಳಲ್ಲೆಲ್ಲ ಒಂದೊಂದಕ್ಕೆ 1000 ಎಲ್ಲ ಇರುತ್ತೆ. ಅಲ್ಲೆಲ್ಲ ತೊಗೊಳಕ್ಕೆ ಹೋಗಲ್ಲ ನಾನು. ಪಾಪುಗಿನ್ನೂ ಆ ಥರದ್ದೆಲ್ಲ ಆಗಲ್ಲ. ಇಲ್ಲಿ ನೋಡಿ, ನಾನು ಶಾರ್ಟ್ ಕುರ್ತಿ ನೋಡ್ತಾ ಇದ್ದೆ.
ನನಗೂ ಅಷ್ಟೇ, ಎಲ್ಲ XXL ಸಿಗ್ತಾಯಿತ್ತು. ನಾನು ನೋಡಿದ್ರೆ 0 ಸೈಜ್ ಇದ್ದೀನಿ.
ಆ XXL ತಗೊಂಡ್ರೂ, ಆಲ್ಟ್ರೇಷನ್ ಮಾಡಿಸಿದ್ರು ಅಷ್ಟು ಲುಕ್ಕು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಅದೇನು ತೊಗೊಳಕ್ಕೆ ಹೋಗಲಿಲ್ಲ ನಾನು. ಸುಮ್ಮನೆ ನೋಡಿದೆ ಚೆನ್ನಾಗಿ ಕಾಣಿಸುತ್ತಾ ಅಂತ. ನೆಕ್ಸ್ಟ್ ಟೈಮ್ ಯಾವಾಗಾರ ತೊಗೊಂಡ್ರಾಯ್ತು ಅಂತ ಬಂದೆ. ತುಂಬಾ ಕಲೆಕ್ಷನ್ ಇದೆ ಗಾಯ್ಸ್. ಇಲ್ಲಂತೂ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತೂ ಗೊತ್ತಾಗಲ್ಲ. ಆದರೆ ನಮಗೆ ಸೈಜ್ ಸಿಗಲ್ಲ, ಸುಮ್ಮನೆ ವೇಸ್ಟ್ ಅಲ್ಲಿ ತೊಗೊಳಕ್ಕೆ ಹೋದ್ರೂ ಅಂತ ಅಲ್ಲಿ ಎತ್ತಿಟ್ಟು ಸುಮ್ಮನೆ ಬಂದ್ವಿ. ಬಿಲ್ಲಿಂಗೆಲ್ಲ ಹಾಕ್ಸ್ಕೊಂಡು ಹೊರಟ್ವಿ ಇಬ್ಬರೂ.
ನೋಡಿ ಗಾಯ್ಸ್, ಬ್ಯಾಗ್ ತಗೊಳ್ದಲ್ಲೇ ಕೈಲಿ ಇಡ್ಸ್ಕೊಂಡು ಕರ್ಕೊಂಡು ಹೋಯ್ತವನೆ ನನ್ನ ತಮ್ಮ. ಸೊ ಗಾಯ್ಸ್, ವಿಶಾಲ್ ಮಾರ್ಟಿಂದ ಶಾಪಿಂಗ್ ಮುಗಿಸ್ಕೊಂಡು ನಾನು ನನ್ನ ತಮ್ಮ ಹೊರಟ್ವಿ. ಸರಿ ಅಂತ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ನನಗೂ ಟೈಮ್ ಆಗಿತ್ತು, ಹಾಗಾಗಿ ಅಮ್ಮನ ಮನೆಯಿಂದ ಹೊರಟೆ ನಾನು. ನನ್ನ ಮಗಳು ಬಾಯ್ ಮಾಡ್ತಾ ಇದ್ದಾಳೆ, ನಮ್ಮಮ್ಮ ಎತ್ಕೊಂಡು ಬಾಯ್ ಮಾಡು ಬಾಯ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಂದ ಬಂದೆ, ತರಕಾರಿ ತೊಗೋಬೇಕಿತ್ತು ಸ್ವಲ್ಪ ಮನೆಗೆ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಹಂಗಾಗಿ ತರಕಾರಿ ಎಲ್ಲ ತಗೊಂಡು ನಾಳೆ ಪೂಜೆಗೂ ಬೇರೆ ತೊಗೋಬೇಕಿತ್ತು, ಹಂಗಾಗಿ ಹೂ ತೊಗೊಳ್ಳೋಣ ಅಂತ ಹೋದೆ. ಹೂವು ಆಂಟಿನೂ ನನಗೆ ಪರಿಚಯ ಇದ್ದವರೇ, ಚೆನ್ನಾಗಿ ಹಾಕ್ಕೊಡ್ತಾರೆ ಹೂವು. ಯಾವಾಗಲೂ ಪ್ರತಿ ವಾರನೂ ಅಲ್ಲೇ ತೊಗೊಳ್ಳೋದು ನಾನು. ಹೂವು ಅಷ್ಟೇ ತುಂಬ ಫ್ರೆಶ್ ಆಗಿರುತ್ತೆ ಅಂತ ನಾನು ಯಾವಾಗಲೂ ಇಲ್ಲೇ ತೊಗೊಳ್ತೀನಿ. ಹೂವನ್ನು ತೊಗೊಂಡು ಮನೆಗೆ ಬಂದೆ. ಟೀ ಇತ್ತು, ಟೀ ಸ್ವಲ್ಪ ಕುಡ್ದು ಸ್ನ್ಯಾಕ್ಸ್ನೆಲ್ಲ ತಿಂದು ತರಕಾರಿ ಎಲ್ಲ ತೊಗೊಂಬಂದಿದ್ನಲ್ಲ ಎಲ್ಲ ಆಚೆ ಇಟ್ಟಿದ್ದೆ ಬುಟ್ಟಿಗೆ ಹಾಕಿ ಎಲ್ಲ ಆರ್ಗನೈಸ್ ಮಾಡಿ ಇಡಬೇಕು. ನಾನು ವೀಕ್ಲಿ ಒಂದು ಸಲ ಅಷ್ಟೇ ತರಕಾರಿ ತರೋದು, ಹಾಗಾಗಿ ಎಲ್ಲ ತರಕಾರಿ ಒಂದೇ ಸಲ ತಂದುಬಿಡ್ತೀನಿ ನಾನು, ಇಬ್ಬರೇ ಅಲ್ವಾ ಹಾಗಾಗಿ.
ಗಾಯ್ಸ್, ನಾನು ವೀಕ್ಲಿ ಇಷ್ಟು ತರಕಾರಿನ ತಂದು ಇಟ್ಕೊಂಡ್ಬಿಡ್ತೀನಿ.
ತರಕಾರಿನ ತೊಗೊಂಬಂದು ಈ ಥರ ಸಪ್ರೇಟಾಗಿ ಬಾಕ್ಸ್ಗಳು ಇಟ್ಕೊಂಡಿದ್ದೀನಿ ಫ್ರಿಡ್ಜಿಗೆ ಆರ್ಗನೈಸ್ ಮಾಡಲಿಕ್ಕೆ ಅಂತ. ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನನಗೆ ಫ್ರೆಶ್ ಆಗಿರುತ್ತೆ ಅನಿಸುತ್ತೆ, ಅದಕ್ಕೆ ಈ ಥರ ಹಾಕಿಟ್ಕೊಳ್ತೀನಿ. ನೋಡಿ, ಈ ಥರ ಆರ್ಗನೈಸ್ ಮಾಡ್ತೀನಿ ಫ್ರಿಡ್ಜ್ನ ನಾನು. ನೈಟ್ಗೆ ಅಡುಗೆ ಕೂಡ ಮಾಡಬೇಕು ಇವಾಗ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಗಾಯ್ಸ್, ಇವತ್ತು ಅಡುಗೆಗೆ ಆಲೂಗಡ್ಡೆ, ಬದನೆಕಾಯಿ, ತೊಗರಿಬೇಳೆ ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹುಳಿ ಸಾರು ಮಾಡಲಿಕ್ಕೆ ಟೊಮೊಟೊ, ಈರುಳ್ಳಿ, ತೆಂಗಿನಕಾಯಿ, ಸಾಂಬಾರು ಪುಡಿ, ಖಾರ ಪುಡಿ, ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಪಾತ್ರೆ 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಸಾಸಿವೆ, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಆಗಲೇ ಮಾಡಿ ಎತ್ತಿಟ್ಕೊಂಡಿರೋಂಥ ಮಸಾಲೆನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಒಗ್ಗರಣೆಯಲ್ಲಿ ಬೆಂದ ನಂತರ ಆಗಲೇ ಬೇಯಿಸಿಟ್ಕೊಂಡಿರೋಂತಹ ಬೇಳೆ, ಬದನೆಕಾಯಿ, ಆಲೂಗಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ಲಾಗ್. ಈ ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಸಿಗ್ತೀನಿ ಮತ್ತೊಂದು ಲಾಗ್ ಜೊತೆಗೆ. ಬಾಯ್.